ಾರೆ <imitation> <imitation> ನಮ್ಮ ಈಗ ತುಂಬ ಪ್ರಸಿದ್ಧ ಒಂದು ಹೆಸರುವಾಸಿ ಭಾಷೆ ಆಗಲಿಕ್ಕೆ ಕಾಳನದ ಉಪ್ಪಬ್ರ ಎಂ ಭಾರತದವನು ನಮ್ಮ ಅನ್ನ ಸಂಕೂಲ ಗಾಳವನ್ನು ಆಳ ಎಲ್ಲ ನಮಗೆ ನಿಪುಣವಾಗಿ ಅನೇಕ ಸ್ಥಳಗಳಲ್ಲಿ ಇಲ್ಲಿ ನೋಡತಕ್ಕಂಥ ಮಾತ್ರ ಅನೇಕ ಸ್ಥಳಗಳಲ್ಲಿ ನೆರೆತಾಗುವುದರಿಂದ ನಾನು ಅವನಿಗೆ ಕಾರ್ಯವನ್ನು ಒಂದು ದೂರ ವ್ಯವಸ್ಥೆ ಮಾಡಬೇಕವನ್ನ ಕಂದು ಅದೇ ರೀತಿ ಈ ವರ್ಷಗಳು ಎಂ ಭಾರತ ದಿನವನ್ನು ಅವರ ನೃತ್ಯ ತುಂಬ ಅಮೋವಾಗಿರುತ್ತೆ ತುಂಬ ಪ್ರಶಂಸನೆಯ ಕೂಡ ಎಲ್ಲರೂ ಚಪ್ಪಾಳೆಗಳನ್ನು ಪ್ರಶಂಸೆಯನ್ನು ಪಡೆದ ಇದರ ಪ್ರಯುಕ್ತ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ನಗರದಾದ್ಯಂತ ಅನೇಕ ಚರಣದಲ್ಲಿ ಮಾನವ ಹೆಸರು ಬೇಳೆ ಮತ್ತು ಅನುಮಾನಗಳು ನಡೆಯುತ್ತೆ ಜೊತೆಗೆ ಚಿಕ್ಕಬಳ್ಳಾಪುರ ನಗರದಾದ್ಯಂತ ಲೈಟಿಂಗ್ ಕೂಡ

ಇದಕ್ಕೆ ಯಾವುದೇ ಒಂದು ಒಂದು ಅಭಾವದ ಬಗ್ಗೆ ನಾವು ಜೊತೆಗೆ ಕೃಷಿಕ ಕಾರ್ಯ ನಾವು ಹೊಡೆದು ಈ ಕಾರ್ಯಕ್ರಮ ಈಗ ದಿವಂಗ ಈ ಎ ಲೋಕೇಶ್ ಕುಮಾರ್ ನಮ್ಮ ಬೇಕಂದ್ರೆ ಅಂದ್ರೆ ಒಂದಿ ಕುಲ ಪುಸ್ತಕ ನಮ್ಮ ಬಗ್ಗೆ

ಶ್ರೀ ಲಕ್ಷ್ಮಿ ವೆಂಕಟ ವೆಂಕಟೇಶ್ವರ ದೇವಸ್ಥಾನದಲ್ಲಿ ರಸೀಕರ್ಗ ಮೊದಲಿಗಲ್ಲಿ ಪೂಜೆ ಮಾಡಿಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಮರಣಿ ಮುಖಾಂತರ ಶ್ರೀ ಧರ್ಮರಾಜ್ವರ ದೇವಾಲಯ ತಲುಪುತ್ತದೆ ಮತ್ತು ಹದಿನಾರು ಐದು ಇಪ್ಪತ್ತು ಇಪ್ಪತ್ತೈದು ಶುಕ್ರವಾರ ಮೊದಲ ಬಾರಿಗೆ ನಾವು ಸಹ ಶುಕ್ರವಾರ ಈ ದೇವರಿಗೆ ಆರತಿ ಆಗಿದ ನಂತರ ಪ್ರಥಮ ಬಾರಿಗೆ ನಾವು ಕಲಶ ಕರ್ಗನ ಈ ಮಾರಿ ಮಾಡ್ತಾ ಇದ್ದೀವಿ ಈ ಒಂದು ಕಲಶ ಕರ್ಗ ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಏರ್ಪಾಡು ಮಾಡಿರ್ತೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿತ್ತು ಮನವಿ ಮಾಡ್ತೀವಿ